Hi friends, welcome back to SamTanu Kitchen. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಕೆಲವು ಟಿಪ್ಸ್ಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಒಂದೊಂದು ಸಲ ಸಿಂಕ್ನಲ್ಲಿ ಪಾತ್ರೆಗಳು ತುಂಬಾ ತುಂಬೋಗಿರುತ್ತೆ. ಅಡುಗೆ ಮಾಡ್ತಾ ಮಾಡ್ತಾನೆ ನಾವು ಪಾತ್ರೆಗಳನ್ನು ತೊಳ್ಕೊಂಡ್ರೆ ಅಷ್ಟು ರಾಶಿ ಆಗೋದಿಲ್ಲ. ಆದರೆ ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಅಡುಗೆ ಜಾಸ್ತಿ ಮಾಡೋದಿರುತ್ತೆ, ಈ ಕಡೆ ಪಾತ್ರೆ ತೊಳಿತಾ ಕೂತ್ರೆ ಅಡುಗೆ ಆಗಲ್ಲ ಅನ್ನೋ ಕಾರಣಕ್ಕೆ ನಾವು ಹಾಗೇನೆ ರಾಶಿ ಇಟ್ಬಿಟ್ಟಿರ್ತೀವಿ. ರಾಶಿ ಬಿದ್ದಿರೋ ಪಾತ್ರೆಗಳನ್ನು ಒಂದ್ಸಲ ನೀರಲ್ಲಿ ಹಾಗೇನೆ ತೊಳ್ಕೊಬಿಡಿ. ಅದಕ್ಕೆ ಡಿಶ್ ವಾಶಲ್ಲಿ ಏನೂ ಹಾಕಕ್ಕೆ ಹೋಗ್ಬೇಡಿ. ಸ್ಕ್ರಬ್ಬರಲ್ಲಿ ಹಾಗೇನೆ ಉಜ್ಜಿ ತೊಳೆದಿಡಿ. ಹಾಲಿನ ಪಾತ್ರೆಗಳಾಗಿರ್ಬೋದು ಅಥವಾ ಸಾರಿನ ಪಾತ್ರೆ, ಅನ್ನದ ಪಾತ್ರೆ ಏನೇ ಇದ್ರೂ ಕೂಡ ಕೆಳಗಡೆ ಅಂಟಿರುತ್ತೆ ಒಂದೊಂದ್ಸಲ, ಅದನ್ನೆಲ್ಲ ಸ್ಕ್ರಬ್ಬರಲ್ಲೇ ಉಜ್ಜಿ ತೆಗೆದ್ಬಿಡಿ. ಎಣ್ಣೆ ಪಾತ್ರೆಗಳೇನಾದರೂ ಇದ್ದರೆ ಅದನ್ನು ಸಪ್ರೇಟಾಗಿ ಇಡಿ. ಈ ರೀತಿ ನೀರಲ್ಲಿ ನಾವು ತೊಳೆದು ಒಂದು ಕಡೆ ಇಡೋದ್ರಿಂದ, ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪಾತ್ರೆಗಳಲ್ಲಿ ಇರುವಂಥ ವೇಸ್ಟ್ ಫುಡ್ ಐಟಮ್ ಏನಿದೆ ಅದು ಆ ಸಿಂಕ್ ತಳದಲ್ಲಿ ನಿಂತುಬಿಡುತ್ತೆ. ಮತ್ತು ನಾವು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಸಿಂಕನ್ನು ಒಂದ್ಸಲ ಕ್ಲೀನ್ ಮಾಡಿ ಮತ್ತೆ ನಾವು ಡಿಶ್ ವಾಶ್ ಜೆಲ್ ಹಾಕಿ ಪಾತ್ರೆಗಳನ್ನು ತೊಳೆಯೋದ್ರಿಂದ ನಮಗೆ ಕೂಡ ಈಸಿ ಅನಿಸುತ್ತೆ. ಹಾಗೆ ಸಿಂಕ್ ಕೂಡ ತುಂಬಾ ಕ್ಲೀನ್ ಆಗುತ್ತೆ, ಅಲ್ಲಿ ಕೊಳೆ ಕಟ್ಟೋದಿಲ್ಲ. ಅಲ್ಲಿ ಎಷ್ಟೇ ಫುಡ್ ಇದೆಲ್ಲ ವೇಸ್ಟೇಜ್ ಇದ್ದರೂ ಕೂಡ ಸ್ಟ್ರೈನರಲ್ಲಿ ನಿಂತ್ಕೊಳ್ಳುತ್ತೆ. ಮತ್ತು ನಾವು ಸ್ಟ್ರೈನರಿಂದ ಅದನ್ನೆಲ್ಲ ತೆಗೆದು ಒಂದ್ಸಲ ಸಿಂಕ್ನ ಕ್ಲೀನ್ ಮಾಡಿ ಮತ್ತೆ ನಾವು ಪಾತ್ರೆಗಳನ್ನು ನೀಟಾಗಿ ಡಿಶ್ ವಾಶ್ ಜೆಲ್ ಹಾಕಿ ಉಜ್ಜಿ ತೊಳಿಬೋದು. ಈ ರೀತಿ ವಾಶ್ ಬೇಸಿನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ನಾವು ಡಿಶ್ ವಾಶ್ ಜೆಲ್ಲನ್ನು ಹಾಕಿ ಪಾತ್ರೆಗಳನ್ನು ತೊಳ್ಕೊಬೇಕು. ಈ ರೀತಿ ಮಾಡಿ ನೋಡಿ, ಪಾತ್ರೆ ತೊಳೆಯೋದಂತೂ ತುಂಬಾ ಈಸಿ ಆಗುತ್ತೆ. ಎಲ್ಲ ಪಾತ್ರೆಗಳನ್ನು ಒಂದ್ಸಲ ನೀರಲ್ಲಿ ತೊಳೆದಿರ್ತೀವಲ್ವ, ಹಾಗಾಗಿ ಪಾತ್ರೆಗಳು ಸ್ವಲ್ಪ ಕ್ಲೀನಾಗೇ ಇರುತ್ತೆ. ಇವಾಗ ನಾವು ಸ್ಕ್ರಬ್ಬರಿಗೆ ಸ್ವಲ್ಪ ಡಿಶ್ ವಾಶ್ ಜೆಲ್ಲನ್ನು ಹಾಕಿ ಪಾತ್ರೆಗಳನ್ನು ತುಂಬಾ ನೀಟಾಗಿ ವಾಶ್ ಮಾಡ್ಕೋಬೋದು. ಕೊಳೆ ಇರುವಂಥ ಪಾತ್ರೆಗಳನ್ನು ಡೈರೆಕ್ಟಾಗಿ ನಾವು ಸ್ಕ್ರಬ್ಬರಿಂದ ಉಜ್ಜೋದ್ರಿಂದ ಅದರಲ್ಲಿರೋ ಕೊಳೆ ಏನಿರುತ್ತೆ ಅದೆಲ್ಲ ಸ್ಕ್ರಬ್ಬರಿಗೆ ಅಂಟ್ಕೊಬಿಟ್ಟಿರುತ್ತೆ. ಹಾಗೆಯೇ ಸ್ಟ್ರೈನರ್ ಇರುತ್ತಲ್ವ, ಅಲ್ಲೆಲ್ಲ ನಿಂತ್ಕೊಬಿಟ್ಟು ಸಿಂಕ್ ಅನ್ನೋದು ತುಂಬಾ ಗಲೀಜಾಗ್ಬಿಡುತ್ತೆ, ನೀರು ನಿಲ್ಲುತ್ತೆ, ಕೆಳಗಡೆ ಪಾಸಾಗ್ತಾ ಇರಲ್ಲ ನೀರು. ಅವಾಗ ನಮಗೆ ಪಾತ್ರೆ ತೊಳೆಯೋದು ಕೂಡ ತುಂಬಾ ಹಿಂಸೆ ಅನಿಸ್ಬಿಡುತ್ತೆ. ಪಾತ್ರೆಗಳನ್ನು ತೊಳೆಯೋದಕ್ಕೆ ಜಾಸ್ತಿ ಟೈಮ್ ಇಲ್ಲ ಅಂದಾಗ ಪಾತ್ರೆಗಳನ್ನು ಹಾಗೇನೆ ನೀರಲ್ಲಿ ತೊಳೆದು ಒಂದು ಸೈಡಿಗೆ ಎತ್ತಿಟ್ಬಿಡಿ. ಮತ್ತು ನಿಮಗೆ ಫ್ರೀ ಆದಾಗ ಡಿಶ್ ವಾಶೆಲ್ಲ ಹಾಕಿ ನೀಟಾಗಿ ತೊಳ್ಕೊಬೋದು. ನಾವೇನಾದರೂ ಕೊಳೆ ಆಗಿರೋ ಪಾತ್ರೆಗಳನ್ನು ಹಾಗೆ ಇಟ್ಬಿಟ್ರೆ ಅದರಲ್ಲಿರೋ ಸಾಂಬಾರು ಆಗಿರ್ಬೋದು ಅಥವಾ ಮಸಾಲ ಆಗಿರ್ಬೋದು ಅಲ್ಲೇ ಗಟ್ಟಿಯಾಗಿಬಿಡುತ್ತೆ, ಮತ್ತು ನಮಗೆ ತೊಳೆಯೋದು ತುಂಬಾ ಕಷ್ಟ. ಅದ್ರ ಬದಲಾಗಿ ನಾವು ಸಿಂಕಿಗೆ ಹಾಕೋಕ್ಕಿಂತ ಮುಂಚೆ ಅದನ್ನು ನೀರಲ್ಲಿ ಹಾಕಿಟ್ರೆ ಮತ್ತೆ ನಾವು ಈಸಿಯಾಗಿ ಪಾತ್ರೆಗಳನ್ನು ವಾಶ್ ಮಾಡ್ಕೋಬೋದು. ಆದಷ್ಟು ಪಾತ್ರೆಗಳನ್ನು ಸಿಂಕಿಗೆ ಹಾಕೋಕ್ಕಿಂತ ಮುಂಚೆ ಅದರಲ್ಲಿ ಏನಾದರೂ ಫುಡ್ ಐಟಮ್ ವೇಸ್ಟ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ನಾವು ತೆಗೆದು ಡಸ್ಟ್ಬಿನ್ನಿಗೆ ಹಾಕೋದು ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಸಿಂಕ್ ಕಟ್ಕೊಬಿಡುತ್ತೆ. ಚಿಕ್ಕ ಚಿಕ್ಕ ಪದಾರ್ಥಗಳು ಒಳಗಡೆ ಹೋಗಿ ಆ ಪೈಪಲ್ಲಿ ಕೂಡ ಸಿಗಾಕೊಳ್ಳೋ ಚಾನ್ಸ್ ಇರುತ್ತೆ, ಮತ್ತು ನೀರೆಲ್ಲ ಅಲ್ಲೇ ಸ್ಟಾಕ್ ಆಗಿಬಿಡುತ್ತೆ, ತುಂಬಾ ಕಷ್ಟ ಆಗುತ್ತೆ ಅಂತ ಟೈಮಲ್ಲಿ.
ಆದಷ್ಟು ಪಾತ್ರೆಗಳನ್ನು ತೊಳಿಬೇಕಾದ್ರೆ ಫುಡ್ ಐಟಮ್ ಎಲ್ಲ ಆ ಸಿಂಕ್ ಒಳಗಡೆ, ಅಂದರೆ ಒಳಗಡೆ ಪೈಪ್ ಇರುತ್ತೆ ಅಲ್ವಾ, ಅದರೊಳಗಡೆ ಹೋಗದೆ ಇರೋ ಥರ ನೋಡ್ಕೊಳ್ಳಿ. ಅಲ್ಲಿ ಹೋಗಿ ಎಲ್ಲ ಸ್ಟಾಕ್ ಆಗಿಬಿಟ್ರೆ ಮತ್ತು ನೀರು ಮುಂದೆ ಪಾಸ್ ಆಗೋದಿಲ್ಲ, ತುಂಬಾ ಕಷ್ಟ ಆಗುತ್ತೆ. ಸಿಂಕ್ಗಳನ್ನು ಕ್ಲೀನ್ ಮಾಡೋದಕ್ಕೆ ಈ ರೀತಿ ಸ್ಟೀಲ್ ಸ್ಕ್ರಬ್ಬರ್ಗಳನ್ನು ನಾವು ಉಪಯೋಗಿಸ್ಕೋಬೋದು. ತುಂಬಾ ಕ್ಲೀನ್ ಆಗುತ್ತೆ, ಹಾಗೆ ನೀಟ್ ಆಗುತ್ತೆ. ಆದರೆ ಕೈ ಮಾತ್ರ ತುಂಬ ನೋವು ಬಂದುಬಿಡುತ್ತೆ. ನೀವು ಸ್ಟೀಲ್ ಸ್ಕ್ರಬ್ಬರ್ ಮೇಲೆ ಈ ರೀತಿ ಇನ್ನೊಂದು ಸ್ಕ್ರಬ್ಬರ್ನ ಇಟ್ಟು ಉಜ್ಜೋದ್ರಿಂದ ಕೈ ಅಷ್ಟು ನೋವಾಗೋದಿಲ್ಲ. ನಾವು ಡೈರೆಕ್ಟಾಗಿ ಇಟ್ಟು ಉಜ್ಜಿದ್ರೆ ಕೈ ತುಂಬಾ ನೋವಾಗುತ್ತೆ. ಹಾಗೆ ಡ್ರೈ ಸ್ಕಿನ್ ಇದ್ದರೆ ಕೈಯೆಲ್ಲ ತುಂಬಾ ಡ್ಯಾಮೇಜ್ ಆಗಿಬಿಡುತ್ತೆ. ಆ ಥರ ಮಾಡೋದ್ರ ಬದಲಾಗಿ ಮೇಲ್ಗಡೆ ಒಂದು ಸ್ಕ್ರಬ್ಬರ್ನ ಇಟ್ಟು ನಾವು ಸಿಂಕ್ಗಳನ್ನು ಉಜ್ಕೋಬೋದು. ರಾತ್ರಿ ಮಲಗೋಕ್ಕಿಂತ ಮುಂಚೆ ಆದಷ್ಟು ಸಿಂಕ್ಗಳನ್ನು ಕ್ಲೀನ್ ಮಾಡಿ. ಹಾಗೆಯೇ ಈ ಥರ ಈರುಳ್ಳಿ ಸಿಪ್ಪೆನ ಸಿಂಕಲ್ಲಿಟ್ಟು ನಾವು ಮಲಗೋದ್ರಿಂದ ಜಿರಳೆಗಳು ಬರೋದಿಲ್ಲ. ಹಾಗೆಯೇ ಒಂದೊಂದು ಸಲ ನೋಡಿ ಈ ಥರ ಸಿಂಕ್ ಕಟ್ಕೊಬಿಟ್ಟಿರುತ್ತೆ, ಒಳಗಡೆ ನೀರೇ ಹೋಗ್ತಾ ಇರಲ್ಲ. ಆ ಥರ ಆಗಬಾರ್ದು ಅಂದರೆ ಸ್ಟೀಲ್ ಸ್ಕ್ರಬ್ಬರ್ ಇರುತ್ತೆ ನೋಡಿ, ಅದನ್ನು ಈ ಥರ ಇಟ್ಬಿಡಿ. ಫುಡ್ ಎಲ್ಲ ನಾವು ತೊಳಿಬೇಕಾದ್ರೆ ಸೀದಾ ಅದ್ರೊಳಗಡೆ ಹೋಗಲ್ಲ, ಮೇಲ್ಗಡೆ ನಿಂತು ಬಿಡುತ್ತೆ. ಕೆಲವು ಪಾತ್ರೆಗಳನ್ನು ತೊಳೆಯೋದಕ್ಕೆ ನಾವು ಸ್ಟೀಲ್ ಸ್ಕ್ರಬ್ಬರ್ಗಳನ್ನು ಉಪಯೋಗಿಸ್ತೀವಿ. ಕೆಲವು ಫುಡ್ ಐಟಮ್ ವೇಸ್ಟೇಜ್ ಎಲ್ಲ ಅದರೊಳಗಡೆ ಹೋಗಿ ಸಿಗಾಕೋಬಿಟ್ಟಿರುತ್ತೆ, ಅದನ್ನು ತೆಗೆಯೋದು ತುಂಬಾ ಕಷ್ಟ. ಆವಾಗ ನಾವು ಈ ರೀತಿ ವೇಸ್ಟ್ ಬ್ರಷಿಂದ ಅದನ್ನು ಕ್ಲೀನ್ ಮಾಡ್ಕೋಬೋದು. ಇಲ್ಲಾಂದರೆ ಬಿಸಿನೀರಲ್ಲಿ ರಾತ್ರಿ ಎಲ್ಲ ಹಾಕಿ ಬೆಳಿಗ್ಗೆ ವಾಶ್ ಮಾಡೋದ್ರಿಂದ ಕೂಡ ಅದನ್ನು ಕ್ಲೀನ್ ಮಾಡ್ಕೋಬೋದು. ಸಿಂಕಲ್ಲಿ ಇನ್ನೊಂದು ಮೇನ್ ಪ್ರಾಬ್ಲಮ್ ಅಂದರೆ ಈ ಹೋಲ್ ಇರುತ್ತೆ ನೋಡಿ, ಒಳಗಡೆ ಪೈಪ್ ಒಳಗಡೆ ಒಂಥರ ಪಾಚಿ ಥರ ಅಂಟ್ಕೊಬಿಟ್ಟಿರುತ್ತೆ. ಇದನ್ನು ವಾರಕ್ಕೊಂದ್ಸಲನಾದರೂ ನಾವು ಈ ರೀತಿ ಏನಾದರೂ ಒಂದು ಕಡ್ಡಿ ಹಾಕಿ ಕ್ಲೀನ್ ಮಾಡ್ಕೋಬೇಕು. ಆದಷ್ಟು ಕಬ್ಬಿಣದ ಕಡ್ಡಿಗಳಿದ್ರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಮರದ ಕಡ್ಡಿಗಳನ್ನೆಲ್ಲ ಯೂಸ್ ಮಾಡಿದ್ರೆ ಅಲ್ಲೇ ಉಳಿಯೋ ಚಾನ್ಸ್ ಇರುತ್ತೆ. ನೋಡಿಕೊಂಡು ನೀವು ಇದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ವಾರಕ್ಕೊಂದ್ಸಲ ಈ ಥರ ಕ್ಲೀನ್ ಮಾಡೋದ್ರಿಂದ ಸಿಂಕ್ ಕಟ್ಟೋದಿಲ್ಲ. ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಬಿಸಿ ಬಿಸಿಯಾಗಿರೋ ನೀರನ್ನು ಹಾಕಬೇಕು. ಆವಾಗ ಸಿಂಕ್ ತುಂಬಾ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching, thank you.